ಸಾಮಾಜಿಕ ಜಾಲತಾಣದಲ್ಲಿ ಮನೆ ದುರಸ್ತಿ ಮಾಡಿಕೊಡುವಂತೆ ವಿಡಿಯೋ ಮಾಡಿದ್ದ ಮಹಿಳೆ.
ಅವ್ರಿಗೆ ಮೂಲಭೂತ ಸೌಕರ್ಯ ಅಂತ ಹೇಳಿ ಏನ್ ಪ್ರಸ್ತಾವನೆ ಆಗಿತ್ತು, ವಿಡಿಯೋ ವೈರಲ್ ಆಗಿತ್ತು. ಅದ್ರ ಸಂಬಂಧ ಇವರು ಈಗ ಸುದೀಪ್ ಸರ್ ಆಗಲಿ, ನಮ್ಮ ದರ್ಶನ್ ಸರ್ ಆಗಲಿ, ಎಲ್ಲ ಇಂಡಸ್ಟ್ರಿ ಎಲ್ಲರೂ ನಮ್ಗೆ ಎಲ್ಲರೂ ಒಬ್ಬರ.
ಮಹಿಳೆಯ ಮನವಿಗೆ ಸ್ಪಂದಿಸಿ ಮೇಲ್ಛಾವಣಿಗೆ ನಗದು ನೀಡಿದ ಅನ್ನದಾತ ಸೇವಾ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್.
ಸರ್ ನನಗೂ ಮನೆಗೆ ಸಪೋರ್ಟ್ ಹೆಲ್ಪ್ ಮಾಡ್ಯಾರಲ್ಲ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ನಾಗರಾಜ್ ಸಾಲಗೇರಿ ಐವತ್ತು ಸಾವಿರ ನಗದು ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಅವ್ರ ಅಭಿಮಾನಿ ನೋವಾದ್ರೆ ನಮಗೆ ನೋವಾದಂಗೆ. ಆದ ಕಾರಣ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆಯಿಂದ ಇವ್ರಿಗೆ ಐವತ್ತು ಸಾವಿರ ಕೊಡಕ್ ಐವತ್ತು ಸಾವಿರ ಕೊಡ್ತಾ ಇದ್ದೇವೆ, ಅವ್ರ ತಗಡು ಹಾಕ್ಸ್ಕೊಳ್ಳಿ ಅಂತಂದು ನೋಡಿ.
ಹೌದು, ಬಡ ಮಹಿಳೆಯೊಬ್ಬರ ಮನೆ ದುರಸ್ತಿಗೆ ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳ ಬಳಗವಾದ ಅನ್ನದಾತ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ನಾಗರಾಜ್ ಸಾಲಗೇರಿಯವರು ಐವತ್ತು ಸಾವಿರ ರೂಪಾಯಿ ಸಹಾಯಧನ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಮಳೆ ಬಂದರೆ ಸೋರುವಷ್ಟು ಹದಗೆಟ್ಟಿದ್ದ ಮನೆಯ ಮೇಲ್ಛಾವಣಿ ಸರಿಪಡಿಸಲು ಸಾಧ್ಯವಾಗದೆ ಮಹಿಳೆ ಮಗಳೊಂದಿಗೆ ಕಷ್ಟದಲ್ಲಿ ಜೀವನವನ್ನ ನಡೆಸ್ತಾ ಇದ್ರು. ಈ ವಿಷಯ ತಿಳಿದ ಸಂಸ್ಥೆಯ ಪದಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿ ತಕ್ಷಣವೇ ನಗದು ನೆರವನ್ನ ನೀಡಿದರು. ಈ ವೇಳೆ ಸಂಸ್ಥೆಯವರು ದರ್ಶನ್ ಹಾಗೂ ಸುದೀಪ್ ಅಭಿಮಾನಿಗಳ ನಡುವೆ ಒಗ್ಗಟ್ಟಿನ ಸಂದೇಶವನ್ನ ನೀಡ್ತಾ ಕಷ್ಟದಲ್ಲಿರುವವರಿಗೆ ಯಾವುದೇ ಭೇದವಿಲ್ಲದೆ ಸಹಾಯ ಮಾಡುವುದೇ ನಮ್ಮ ಗುರಿ ಅಂತ ತಿಳಿಸಿದ್ರು. ನೆರವು ಪಡೆದ ಮಹಿಳೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು.
ದರ್ಶನ್ ಸರ್ ಕಡೆಯಿಂದ ಅವ್ರ ಅಭಿಮಾನಿ ಹೆಲ್ಪ್ ಮಾಡಿದ್ದಾರೆ ಸರ್ ತಗಡ್ ಹಾಕ್ಸಕ್ಕ. ನಂಗೆ ದರ್ಶನ್ ಸರ್ ಅಷ್ಟೇ, ಸುದೀಪ್ ಸರ್ ಅಷ್ಟೇ. ಸುದೀಪ್ ಸರ್ ಅವರು ಮಾಡಿದ್ರು ಇದೇ ಖುಷಿ, ದರ್ಶನ್ ಸರ್ ಅವ್ರು ಹೆಲ್ಪ್ ಮಾಡಿದ್ರು ಇಷ್ಟೇ ಖುಷಿ ರೀ. ಇಷ್ಟ ನಾನು ಹೇಳಕ್ ಇಷ್ಟಪಡ್ತೀನಿ ರೀ ಸರ್. ನನಗೂ ಮನೆಗೆ ಸಪೋರ್ಟ್ ಹೆಲ್ಪ್ ಮಾಡ್ಯಾರಲ್ಲ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ನಮಸ್ಕಾರ, ನಮ್ದು ಅನ್ನದಾತ ಸೇವಾ ಸಂಸ್ಥೆ ಅಂತ ಇರೋದು. ನಾವು ಅಪ್ಪಟ ದರ್ಶನ್ ಅಭಿಮಾನಿ, ಹಂಗಂತ ನಾವು ಸುದೀಪ್ ಸರ್ ಅಭಿಮಾನಿ ಅಂತಾರಲ್ಲ, ಸುದೀಪ್ ಸರ್ ಅಭಿಮಾನಿ ಅಂತ ಕೂಡ ಅವ್ರಿಬ್ಬರ ಜೊತೆಗೆ ಇರ್ಬೇಕಂತ ನಮ್ಮ ಆಸೆ. ಅವ್ರ ಅಭಿಮಾನಿ ನೋವಾದ್ರೆ ನಮಗೆ ನೋವಾದಂಗೆ. ಆದ ಕಾರಣ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆಯಿಂದ ಇವ್ರಿಗೆ ಐವತ್ತು ಸಾವಿರ ಕೊಡಕ್ ಐವತ್ತು ಸಾವಿರ ಕೊಡ್ತಾ ಇದ್ದೇವೆ, ಅವ್ರ ತಗಡು ಹಾಕ್ಸ್ಕೊಳ್ಳಿ ಅಂತಂದು.
ಅವ್ರಿಗೆ ಮೂಲಭೂತ ಸೌಕರ್ಯ ಅಂತ ಹೇಳಿ ಏನ್ ಪ್ರಸ್ತಾವನೆ ಆಗಿತ್ತು, ವಿಡಿಯೋ ವೈರಲ್ ಆಗಿತ್ತು. ಅದ್ರ ಸಂಬಂಧ ಇವರು ಈಗ ಸುದೀಪ್ ಸರ್ ಆಗಲಿ, ನಮ್ಮ ದರ್ಶನ್ ಸರ್ ಆಗಲಿ, ಎಲ್ಲ ಇಂಡಸ್ಟ್ರಿ ಎಲ್ಲರೂ ನಮ್ಗೆ ಎಲ್ಲರೂ ಒಬ್ಬರ. ಈಗ ಹಂಗಂತ ಹೇಳಿ ನಾವು ದರ್ಶನ್ ಸರ್ನ ಅವ್ರ ಹಂಗ ಇವ್ರ ಹಂಗಂತ ಮಾತಾಡಕ್ ಹೋಗಲ್ಲ. ಈಗ ನಮೀಗ ದರ್ಶನ್ ಸರ್ ಅಭಿಮಾನಿಗಳಿಂದ ಏನ ಆ ತಾಯಿಗೆ ತಗಡ ಹಾಕಕ್ಕ ಐವತ್ತು ಸಾವಿರ ಚೆಕ್ ಕೊಟ್ಟಾರ. ಅದೇ ರೀತಿ ನಮ್ಮ ಸುದೀಪ್ ಸರ್ ಆಗಲಿ, ಸುದೀಪ್ ಸರ್ ಅಭಿಮಾನಿಗಳಾಗಲಿ, ಈ ವಿಷಯಕ್ಕೆ ಯಾರು ಇದೇನು ಬೇಜಾರು ಮಾಡ್ಕೊಳಂಗಿಲ್ಲ. ಆ, ಅದೇ ರೀತಿಯಾಗಿ ಈ ಅವ್ರ ಕಡೆಯಿಂದ ಬಂದ್ರು ಅವ್ರಿಗೆ ನಾವು ಏನ ಇದು ಮಾಡ್ಬೇಕು ಸ್ಪಂದನೆ ಅದನ್ನ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ನಾಗರಾಜ್ ಸರ್, ಅನ್ನದಾತ ಸಂಸ್ಥೆ ರಾಣೆಬೆನ್ನೂರು ಅವ್ರ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ.
ನಾಗರಾಜ್.
ಆ ತಾಯಿಗೆ ಏನ್ ಹೆಲ್ಪ್ ಆಗುತ್ತೆ, ತಗಡ ಹಾಸ್ಕೊಳೋದಾಗ್ಲಿ, ಇಲ್ಲಾಂದ್ರೆ ಮಕ್ಕಳಿಗೆ ಎಜುಕೇಶನ್ ಏನಾಗ್ಲಿ, ಉಳಿದಿದ್ದ ಅಮೌಂಟನ್ನ ಅದು ಸೀಮಿತವಾಗಿ ಇಟ್ಟಿರ್ತಾರೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಹಾಗಂತ ನಿಮ್ ಕಡೆ ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ಮಾಡ್ಬೋದು. ಯಾಕಂತಂದ್ರೆ ಹುಡುಗರು ಸಣ್ಣರದಾರ, ಅವ್ರಿಗೆ ಫಿಕ್ಸ್ ಡೆಪಾಸಿಟ್ ಇಟ್ಟು ಅವ್ರಿಗೆ ಮುಂದೆ ಅವ್ರ ಜೀವನಕ್ಕೆ ಹೆಲ್ಪ್ ಮಾಡ್ತಾರೆ. ಯಾರು ಮಾಡೋದು ನಿಲ್ಸ್ಬೇಡ್ರಿ, ಮಾಡ್ರಿ.
ಹತ್ತು ರೂಪಾಯಿ ಆಗ್ಲಿ, ಐದು ರೂಪಾಯಿ ಆಗ್ಲಿ, ನಿಮ್ಮ ನಿಮ್ ಕೈಲಿ ಎಷ್ಟಾಗುತ್ತೋ ಆ ತಾಯಿಗೆ ಸ್ವಲ್ಪ ಸಹಾಯ ಮಾಡಕ್ ಅನುಕೂಲ ಮಾಡ್ಕೊಡ್ರಿ ಅಷ್ಟೇ. ಇನ್ನೊಂದು ಏನು ಹೇಳ್ಕೊಡಂಗಿಲ್ಲ.
ಅವ್ರಿಗೆ ಒಳ್ಳೇದಾಗ್ಲಿ ನನ್ ಕಡೆಯಿಂದ.
ಹ್ಮ್ ಸುದೀಪ್ ಸರ್ಗೂ ಒಳ್ಳೇದಾಗ್ಲಿ, ದರ್ಶನ್ ಸರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮ್ ಸುದೀಪ್ ಸರಿಗೂ ಒಳ್ಳೇದಾಗ್ಲಿ.
ಹ್ಮ್
ಅವ್ರಿಗೆ ಇದು ಮಾಡಿದಕ್ಕೆ ಈಗ ಎಲ್ಲರೂ ನನಗೆ ಹೆಲ್ಪ್ ಮಾಡಕ್ ಬರ್ತಿದ್ದಾರೆ.
ಹಾ
ಸುದೀಪ್ ಸರಿಗೂ ದರ್ಶನ್ ಸರಿಗೂ ಒಳ್ಳೇದಾಗ್ಲಿ. ಅವರಿಬ್ರು ದೋಸ್ತರು, ಅದಕ್ಕೆ.
ಸರಿ
ನಮಸ್ಕಾರ.
ಆಯ್ತು ಆಯ್ತು ಸರ. ಈಗ ನಾನು.